ಓಕೆ, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕ್ ಬಡವನಹಳ್ಳಿ ಪಕ್ಕದಲ್ಲಿರೋ ಒಂದು ಪುಟ್ಟ ಗ್ರಾಮ ನಮ್ಮ ಜಕ್ಕೇನಹಳ್ಳಿ. ಇದು ನನ್ನ ತಂದೆಯವರ ಹುಟ್ಟೂರು. ಇದು ಇವತ್ತು ಈ ಊರಿನ ಜಾತ್ರೆಗೆ ನೀವೆಲ್ಲ ಬಂದಿರೋದು ತುಂಬಾ ಸಂತೋಷ. Thank you so much. ಆಮೇಲೆ ಇಲ್ಲಿ ನಿಮ್ಗೆ ಈ ಒಂದು ಏನಾದರೂ ಅನಾನುಕೂಲ ಏನಾದ್ರು ಆಗಿದ್ರೆ ದಯವಿಟ್ಟು ಮನಸ್ಸಲ್ಲಿ ಇಟ್ಕೋಬೇಡಿ. ಜನ ಜಾಸ್ತಿ, ಜನ ಜಂಗುಳಿ. So thank you so much ನೀವೆಲ್ಲ ಬಂದಿರೋದ್ರಿಂದ ಮೊದಲನೇದಾಗಿ. ಆಮೇಲೆ ಇವತ್ತು ಇನ್ನೊಂದು ಏನು ವಿಶೇಷ ಅಂತಂದ್ರೆ, ನನ್ನ ತಂದೆಯವರಾದ ಶಕ್ತಿ ಪ್ರಸಾದ್ ಅವರು, ಅವರ ಹುಟ್ಟಿದ ದಿನ ಇವತ್ತು. ಇದೊಂಥರ ಕೋಇನ್ಸಿಡೆನ್ಸ್, ನಮಗೊಂಥರ ಪ್ಲೆಸೆಂಟ್ ಸರ್ಪ್ರೈಸ್ ಅನ್ನೋ ಥರ. ಅವರ 96ನೇ ವರ್ಷದ ಹುಟ್ಟುಹಬ್ಬ ನಮ್ಮ ತಂದೆದು. ಸೊ ಅವತ್ತೇನೆ ಈ ಒಂದು ಶುಭ ಕಾರ್ಯನೂ ಇವತ್ತು ಇಲ್ಲಿ ಊರಿನಲ್ಲಿದೆ ಅಂತ ಆ ಒಂದು coincidence just wanted to share with you. And ಈ ನಾನು ಮೊದಲೇ ಹೇಳಿದಾಗ ಇದು ನಮ್ಮ ತಂದೆಯವರ ಹುಟ್ಟು ಊರು. ಇದು ಸ್ವಲ್ಪ ವರ್ಷಗಳಾದ್ಮೇಲೆ ನಮಗೆ ಸ್ವಲ್ಪ ಬುದ್ಧಿ ಬರೋಕ್ಕೆ ಶುರುವಾದ ಆ ಟೈಮ್ನಲ್ಲಿ ಸ್ವಲ್ಪ ಶಿಥಿಲವಾಗಿತ್ತು ಇಲ್ಲಿ ದೇವಸ್ಥಾನ. ಸರಿಯಾಗಿ ಅದನ್ನ ಕಾರ್ಯಾಚರಣೆಗಳು ಅದೆಲ್ಲ ಏನು ನಡೀದೆ ಹೀಗಿತ್ತು. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯವರಾದ ಲಕ್ಷ್ಮೀದೇವಿಯವರು ಅವರು ಈಗ ನಮ್ಮನ್ನ ಬಿಟ್ಟು ಆಗಲಿ ಆಲ್ಮೋಸ್ಟ್ 2.5 ಇಯರ್ಸ್ ಆಯ್ತು. ಸೊ ಅವರು ಈ ಉಸ್ತುವಾರಿನೆಲ್ಲ ಅವರು ತಗೊಂಡು ಈ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಆಗಿ ಸ್ವಂತ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಮನೆಯನ್ನ ನೋಡ್ಕೋಬೇಕು ಅನ್ನೋ ಒಂದು ದೃಷ್ಟಿ, ಅದೇ ತರ ಅದೇ ಒಂದು ಕೋಣದಲ್ಲಿ ದೇವಸ್ಥಾನನ ಇಷ್ಟು ಚೆನ್ನಾಗಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಮಾಡಿ, ಒಂದೇ ಒಂದು ಉದ್ದೇಶ ಅಂತಂದ್ರೆ ನಮ್ಮ ತಾಯಿಗೆ, ಜನಗಳಿಗೆ ಜಕ್ಕೇನಹಳ್ಳಿ ತಾಯಿ ಒಂದೇ ಮಾತು ಹೇಳೋರು ಯಾವಾಗ್ಲೂ, ನಾನು ಜಕ್ಕೇನಹಳ್ಳಿಗೆ ಸೊಸೆಯಾಗಿ ಬಂದಿದ್ದೀನಿ, ಸೊ ಈ ಊರು ಜನ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಸೊ ಅವರೇ ನಿಂತುಕೊಂಡು ಕಷ್ಟಪಟ್ಟು ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡಿದ್ರು. ಅಫ್ಕೋರ್ಸ್ ಇದೊಂದು ಟೀಮ್ ವರ್ಕು, ತುಂಬಾ ಜನ ಸೇರಿ ಮಾಡಿದ್ದಾರೆ. ಆದ್ರೆ ನಮ್ಮ ತಾಯಿ ತುಂಬಾ ಶ್ರಮ ಪಟ್ರು ಈ ಊರಿನಲ್ಲಿ ದೇವಸ್ಥಾನಕ್ಕೋಸ್ಕರ. ಅದೊಂದು ನನಗೆ ಹೆಮ್ಮೆ. ಅವ್ರಿದ್ದಿದ್ರೆ ಅವ್ರು ಹೇಳಕ್ ಬಿಡ್ತಾ ಇರಲಿಲ್ಲ, ಇವಾಗ ಅವ್ರಿಲ್ಲ. ಸೊ ನನಗೆ ನಮ್ಮ ತಾಯಿ ಹಿಂಗೆಲ್ಲ ಮಾಡೋದು ಅಂತ ಹೇಳ್ಕೊಡೋದಕ್ಕೆ ಹೆಮ್ಮೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೊಂದು, ಈ ಊರಿನಲ್ಲೇನೆ ಒಂದು ಎಕರೆ ಜಮೀನನ್ನು ಕೂಡ ಇಲ್ಲೇ ಪಕ್ಕದಲ್ಲಿ ಒಂದು ಕೊಟ್ಟವರು ಒಂದು ಸ್ಕೂಲ್ ಕಟ್ಕೊಟ್ರು.
ನಾರ್ಮಲ್ ಆಗಿ ಇವಾಗ ನಾನೇ ಎಲ್ಲಾದ್ರೂ ಯಾವ್ದಾನ ಒಂದು ಜಾಗದಲ್ಲಿ ಏನಾದರೂ ಕಟ್ಟಬೇಕು ಅಂತಂದ್ರೆ ಸ್ವಲ್ಪ ಸಹಾಯ ಮಾಡಿ ದುಡ್ಡು ಏನಾದರೂ ಮಾಡಿ ಮಾಡೋ ಅಭ್ಯಾಸ ಅಲ್ವಾ ನಮಗೆ. ನಮ್ಮ ತಾಯಿ ಆಗ ಮಾಡಲಿಲ್ಲ, ಅವರೇ ನಿಂತ್ಕೊಂಡು ಮೇಸ್ತ್ರಿ ಥರ ನಿಂತ್ಕೊಂಡು ಇದು ಸ್ಕೂಲ್ ಕೂಡ ಕಟ್ಕೊಟ್ರು. ಸೊ ಇದೆಲ್ಲ ತುಂಬ ಒಂದು ಸಂತೋಷವಾದ ಒಂದು ಹೆಮ್ಮೆ ಪಡುವಂಥ ವಿಷಯ ನಮಗೆಲ್ಲ, ನಮ್ಮ ಫ್ಯಾಮಿಲಿಗೆ. ಅಂಡ್ ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅದೇ ಇದು ನಮ್ಮ ಬೇರು, ಈ ಊರು ಅನ್ನೋದು ನಮ್ಮ ತಂದೆಯವರು ಇದ್ದಂಥ ಒಂದು, ಅವ್ರ ಹುಟ್ಟಿ ಬೆಳೆದಂಥ ಒಂದು ಜಾಗ. ಸೊ ನಮ್ಮ ಬೇರು ವರ್ಷ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಸೊ ಯಾವ ಕಾರಣದ ನಾವು ಎಲ್ಲೇ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿದ್ರು ಇಲ್ಲಿಗೆ ಬಂದು ಈ ಒಂದು ಆಚರಣೆ ದೇವರ ಒಂದು ಕಾರ್ಯದಲ್ಲಿ ನಾವು ಪಾಲ್ಗೊಳ್ತೀವಿ. ಜೊತೆಗೆ ಈ ಊರಿನಲ್ಲಿ ಗೌಡ್ರ ಫ್ಯಾಮಿಲಿ ಅಂತ ಇರುತ್ತಲ್ಲ, ಅದು ಮೈನ್ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಆಗಿರೋದ್ರಿಂದ ಪ್ರತಿ ವರ್ಷನೂ ಆ ಕಳಸ ತಗೊಂಡು ದೇವರ ಹತ್ರ ಹೋಗುವಂತ ಒಂದು ಕಾರ್ಯ ಕೂಡ ಈ 2-3 ವರ್ಷದಿಂದ ನಮ್ಮ ಅಣ್ಣನ ಮಗ ಸೂರಜ್ ಅವನು ಮಾಡ್ತಿದ್ದಾನೆ. 2-3 ವರ್ಷ ಅಲ್ಲ, ಇನ್ನೂ ಜಾಸ್ತಿ ಆಯ್ತು, ಜಾಸ್ತಿ. ಸೊ ಇದು ನಮ್ಮ ಊರಿನ ಒಂದು ಕತೆ. ನಿಮ್ಮ ಕ್ವಶನ್ ಏನಾದ್ರೆ ಕೇಳಿ.
Sir Arjun sir,
ಅಲ್ಲ, ಈ ಸದ್ಯ ಯಾರಿರ್ತಾರೆ ಸರ್ ಇಲ್ಲಿ? ಸದ್ಯ ಯಾರಿರ್ತಾರೆ
ಎಲ್ಲಿ?
ಈ ಮನೆ?
ಇಲ್ಲ, ಇಲ್ಲಿ ನಾವೇ ಇರ್ತೀವಿ. ಅಂದ್ರೆ ಯಾವಾಗ್ಲೂ ಇರಲ್ಲ. ನನ್ನ ತಂಗಿ ಅಂದ್ರೆ ಧ್ರುವ ಅಮ್ಮ, ನನ್ನ ತಂಗಿ ಯಾವಾಗ್ಲೂ ಇಲ್ಲಿ ಬಂದು ಬಂದು ಹೋಗ್ತಿರ್ತಾರೆ. ಮೊದಲು ನಮ್ಮ ತಾಯಿಯವರು ಇರುವಾಗ ಫುಲ್ ಎಲ್ಲ ಅವರೇನೆ ಎಲ್ಲ ನೋಡ್ಕೊಳ್ಳೋರು. ಇಲ್ಲಿ ಅವರು ತೀರ್ಕೊಂಡ ನಂತರ ಈಗ ನನ್ನ ತಂಗಿ ಆ ಕೆಲಸ ಮಾಡ್ತಿದ್ದಾರೆ. ಯಾವಾಗಲೂ ಟೈಮ್ ಇದ್ದಾಗೆಲ್ಲ ಇಲ್ಲೇ ಇರ್ತಾರೆ. ಇಲ್ಲೇ ಇದ್ದು
ಆ ಸ್ಮಾರಕದ ತರ ಏನೇನಾದ್ರು ಡೆವಲಪ್ಮೆಂಟ್
ಮಾಡಿದ್ವಲ್ಲ, ನೋಡಿದ್ರ ಅದಲ್ಲಿ?
ಪೂರ್ತಿಯಾಗಿ.
ಇಲ್ಲ, ಇಲ್ಲ, ಅದೇನೆ ಒಂದು ಮಂಟಪ ತರ ಮಾಡಿದ್ವಿ, ಫುಲ್ ಎಲ್ಲ ಕಲ್ಲಿನಲ್ಲಿ ಮಾಡಿ. ಅಲ್ಲಿ ಅದರಲ್ಲಿ ನನ್ನ ತಂದೆಯವರದು ಸ್ಮಾರಕ, ನನ್ನ ಅಣ್ಣ ಇವ್ರ ತಂದೆ ಕಿಶೋರ್, ಆಮೇಲೆ ನಮ್ಮ ತಾಯಿಯವ್ರದ್ದು 3 ಜನದ್ದು ಅಲ್ಲೇ ಸ್ಮಾರಕ.
Arjun sir, shooting ಅಲ್ಲಿ ಎಷ್ಟೇ ಬಿಸಿ ಇದ್ರೂ ಪ್ರತಿ ವರ್ಷ ನಿಮ್ಮ ಊರಿನ ಜಾತ್ರೆಗೆ ತಪ್ಪದೇ ಬರ್ತೀರಾ? ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ? ರೂಟನ್ನ ಯೂಶಲಿ ಮರ್ಯಾ ಜಾಸ್ತಿ.
365 ದಿವಸಗಳಲ್ಲಿ ಒಂದು ದಿನ ಮಾಡೋಕ್ಕಾಗಲ್ಲ ಬೇಕು ಅಂತಂದ್ರೆ 365 ದಿನ ಇದೆ. ಸೊ ಅದು ದೊಡ್ಡ ವಿಚಾರ ಅಲ್ಲ ಅನ್ಸುತ್ತೆ ನನಗೆ.
ಓಕೆ
ಅಫ್ಕೋರ್ಸ್ ನೀವು ಹೇಳ್ದಂಗೆ ಟೈಮ್ ನಾವು ಅಂದ್ಕೊಂಡ್ರೆ ಮನಸ್ಸಿದ್ರೆ ಮಾರ್ಗ, ಮಾಡಬೇಕು ಅಂತಂದ್ರೆ ಮಾಡೇ ಮಾಡ್ತೀವಿ. ಒಂದು ದಿನ ಅಲ್ದ್ರೆ ಒಂದು ವಾರ ಬೇಕಾದ್ರೂ ಇರಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಗ್ಯಾರಂಟಿ ಇರ್ತೀವಲ್ವ. ಅದು ದೊಡ್ಡ ವಿಚಾರ ಅಲ್ಲ.
ಓಕೆ, ಇದೆಲ್ಲದ್ರ ಜೊತೆ ನಾವು ಊರಿಗೆ ಬಂದಾಗ ನಮಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿದ್ದು ಇದೇ. ನೀವು ಮೆನ್ಷನ್ ಮಾಡ್ತಾ ಇದ್ರೆ 1 ಎಕರೆ ಜಮೀನು ಅಂತ ಹೇಳಿ ಸರ್ಕಾರಕ್ಕೆ ಅರ್ಜಿ ಹಾಕ್ತೀರಾ, ಊರಿಗೊಂದು ಗೌರ್ಮೆಂಟ್ ಸ್ಕೂಲ್ ಬೇಕು ಅಂತ ಹೇಳಿ. ಗೌರ್ಮೆಂಟ್ ಅವರು ಅದಕ್ಕೆ ರಿಪ್ಲೈ ಮಾಡದೇ ಇದ್ದಾಗ ನಿಮ್ಮ ಮನೆಯವರು ಒಂದು ಗೌರ್ಮೆಂಟ್ ನಿಮ್ಮದೇ ಒಂದು ಜಾಗದಲ್ಲಿ ಸ್ಕೂಲನ್ನ ಕಟ್ಟಿ ಬಡ ಮಕ್ಕಳಿಗೆ ಓದ್ಲಿ ಅಂತ ಹೇಳಿ ಅದನ್ನ ತಿರ್ಗಾ ಸರ್ಕಾರಕ್ಕೆ ಕೊಡ್ತೀರಾ? ಹೆಂಗೆ ಇದೆಲ್ಲ?
ಇಲ್ಲ, ನಮ್ಮ ತಾಯಿಯವ್ರಿಗೆ ಅವ್ರಿಗೆ ತುಂಬಾ ಒಂಥರ ನೋಡಕ್ಕೆ ನಮ್ಮಮ್ಮ ತುಂಬಾ ರಫ್ ಆಗಿರೋರು.
ಆದರೆ ಅವ್ರಿಗೆಲ್ಲ ಜನಗಳಿಗೆ ಏನು ಒಳ್ಳೇದು ಮಾಡಬೇಕು ಅನ್ನೋದನ್ನ ಯಾವಾಗಲೂ ಯೋಚನೆ ಮಾಡ್ತಿರ್ತಾರೆ. ಸೊ ಗೌರ್ಮೆಂಟ್ಗೆ ನಾವು ಕೊಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಮಾಡಬೇಕು. ಅದು ಗೌರ್ಮೆಂಟ್ ಕೊಡ್ತೀವೋ ಇನ್ನೊಬ್ರು ಕೊಡ್ತೀವೋ ಅದು ದೊಡ್ಡ ವಿಚಾರ ಅಲ್ಲ. ಮಕ್ಕಳು ಅಲ್ಲಿ ಬಂದು ಓದಬೇಕು. ಇಲ್ಲಿ ಒಳ್ಳೆ ಈ ಹಳ್ಳಿಲೂ ಕೂಡ ಒಂದು ಒಳ್ಳೆ ಸ್ಕೂಲ್ ಇರಬೇಕು, ಒಳ್ಳೆ ವಿದ್ಯಾಭ್ಯಾಸ ಇಲ್ಲಿರೋ ಮಕ್ಕಳಿಗೆ ತುಂಬ ದೂರ ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ತಾಯಿ ಮಾಡಿದ್ದು. ಸೊ ಅದು ಗೌರ್ಮೆಂಟ್ ಅಲ್ಲಿ ಅವ್ರು ಕೊಡುವಂಥ ಒಂದು ಪರಿಸ್ಥಿತಿ ಬಂತು.
ಯಾಕೆಂದ್ರೆ ನಮಗ್ ತಿಳಿದಿರೋ ಇನ್ಫಾರ್ಮೇಶನ್ ಪ್ರಕಾರ ಸ್ಕೂಲ್ ಒಂದೇ ಅಲ್ಲ, ದೇವಸ್ಥಾನದ ಉದ್ದೀರ್ಣನೂ ಕೂಡ ನಿಮ್ಮ ಮನೆಯವರೇ ಮಾಡಿರೋದು, ನಿಮ್ಮ ತಾಯಿಯವ್ರು ಮಾಡಿರೋದು. ಆ ಗೋಪುರ ಆಗಿರ್ಬೋದು ಅಥವಾ ತೇರಾಗಿರ್ಬೋದು, ಮೆಟ್ಲಾಗಿರ್ಬೋದು, ಬಣ್ಣ ಆಗಿರ್ಬೋದು, ಪ್ರತಿ ವರ್ಷ ಪ್ರತಿಯೊಂದು ನೋಡ್ಕೊಂತಾರೆ. ಅದ್ರ ಜೊತೆನಲ್ಲಿ ಊರ್ನಲ್ಲಿ ಬೋರ್ವೆಲ್ ಕೂಡ ಹಾಕ್ಸಿದ್ರ. ಈ ತರ ಹಲವಾರು ಕಾರ್ಯನ ನೀವು ಮಾಡಿದಿರ. ಇದಲ್ದೇನೆ ಇಂಡಸ್ಟ್ರಿಯ ರಿಟೈರ್ಡ್ ಫೈಟರ್ಸ್ಗೆ ಪ್ರತಿ ತಿಂಗಳು ನಿಮ್ ಕಡೆಯಿಂದ ಒಂದಿಷ್ಟು ಅಮೌಂಟ್ ಅಂತ ಹೋಗುತ್ತೆ. ಅದಲ್ದೇನೆ ನೀವು ಕೆಲಸ ಮಾಡಿರುವಂತಹ ಟೆಕ್ನಿಷಿಯನ್ಸ್ ಇನ್ ಕೇಸ್ ಅಕಾಲಿಕವಾಗಿ ಮರಣ ಹೊಂದಿದ್ರೆ ಅವರ ಕುಟುಂಬವನ್ನು ಕೂಡ ನೀವು ನೋಡ್ಕೊಂತಿದ್ರ. ಈ ತರದ ಹಲವಾರು ಸೋಷಿಯಲ್ ಸರ್ವಿಸ್ ನೀವು ಮಾಡ್ತೀರಾ, ಬಟ್ ಎಲ್ಲೂ ಇನ್ಫಾರ್ಮೇಶನ್ ಇಲ್ಲ.
ಯಾವಾಗಲೂ ನೀವೇನಾದ್ರು ಮಾಡೋದನ್ನು ಒಳ್ಳೇದು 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 ಮೇಯ್ನ್. ಹೊರಗಡೆ ಹೇಳ್ದಾಗಲೇ ಅದ್ರದ್ದು ಫ್ಲೇವರ್ ಹೊರಟೋಗುತ್ತೆ. ಅದೇನೋ ಒಂದು ಉದ್ದೇಶಕ್ಕೋಸ್ಕರನೇ ಮಾಡ್ತಿದೀವಿ ಅಂತ ಹೇಳೋದು. ಈಗಲೂ ಕೇಳಿದ್ರಿಂದಲೇ ಇದೆಲ್ಲ ಬರ್ತಾಯಿದೆ ಹೊರತು, ಆಮೇಲೆ ಜೊತೆಗೆ ನಮ್ಮ ತಾಯಿಯವರು ಇಲ್ಲ ಈಗ ಇಲ್ಲದ ಕಾರಣ ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ನಾವು ಹಂಚ್ಕೋಬೇಕು. ಅವ್ರು ಮಾಡಿದಂಥ ಒಂದು ಒಳ್ಳೆ ಕಾರ್ಯ ನಾಲ್ಕು ಜನ ಗೊತ್ತಾಗಬೇಕು ಅನ್ನೋದು ದೃಷ್ಟಿಯಿಂದ ಹೇಳದೆ ಹೊರತು, ಮಿಕ್ಕಿದ್ದು ಎಷ್ಟೋ ಜನ ನಿಮ್ಮನ್ನು ಕೂಡ ಎಷ್ಟೋ ವಿಚಾರಗಳು ನಿಮ್ಮ ಲೆವೆಲ್ಗೆ ನೀವು ಒಳ್ಳೇದು ಮಾಡ್ತಾನೆ ಇರ್ತೀರ. ಸೊ ದೊಡ್ಡ ವಿಚಾರ ಅಲ್ಲ. ಏನೋ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಅವರು ಹೇಳ್ಕೊಟ್ಟಿದ್ದು ನಾವು ಮಾಡ್ತಾ ಇದೀವಿ ಅಷ್ಟೇ.
ಯಾಕಂದ್ರೆ ನಿಮ್ಮ ತಂದೆ ತಾಯಿ ಮಾಡಿರುವಂತಹ ಅದನ್ನ ನೀವು ನಡ್ಸ್ಕೊಂಡು ಹೋಗ್ತಿದ್ರ, ಇವಾಗ ನೀವು ನಡ್ಸ್ಕೊಂಡು ಹೋಗ್ತಿರೋದನ್ನ ಧ್ರುವ ಸರ್ ಕೂಡ ಅದೇ ರೀತಿ ನಡ್ಸ್ಕೊಂಡು ಹೋಗ್ತೀರಾ. ಯಾಕಂದ್ರೆ ನೀವು ಅದೇ ಹೇಳಿದ್ನಲ್ಲ, ಎಷ್ಟೋ ರಿಟೈರ್ಡ್ ಫೈಟರ್ಸ್ಗಳಿಗೆ ನೋಡ್ಕೊಂತಾ ಇರೋದಾಗಿರ್ಬೋದು, ಅಥವಾ ನಿಮ್ಮ ಜೊತೆನಲ್ಲಿ ವರ್ಕ್ ಮಾಡಿರುವಂತಹ ಟೆಕ್ನಿಷಿಯನ್ಸ್ ಫ್ಯಾಮಿಲಿ ಇನ್ ಕೇಸ್ ಯಾರೋ ತೀರ್ಕೊಂಡ್ರೆ ಅವರ ಫ್ಯಾಮಿಲಿ ಜೊತೆ ನಿಂತ್ಕೊಂಡಂಥದ್ದಾಗಿರ್ಬೋದು, ನೀವು ನೋಡ್ಕೊಂತಿದ್ದೀರಾ. ಅದೇ ತರ ಇವರು ಇಡೀ ನಿಮ್ಮ ಫ್ಯಾಮಿಲಿ ಬ್ಲಡ್ ಅಲ್ಲೇ ಬಂದಿದೆ.
ಇಲ್ಲ, see, it is only the position, person position. ಇವಾಗ ನಮಗಿಂತ ಒಳ್ಳೆ ನಟರು, ನಮಗಿಂತ ನೋಡೋಕೆ ಚೆನ್ನಾಗಿರೋರು, ಎಲ್ಲ ವಿಧದಲ್ಲೂ ಇರೋರು ಹೊರಗಡೆ ಸಾವಿರಾರು ಜನ ಇದ್ದಾರೆ, ಇನ್ನೂ ಎಷ್ಟೋ ಜನ. ಬಟ್ ಎಲ್ಲಿಂದನೋ ಮೇಲಿಂದ ತಥಾಸ್ತು, ಓಕೆನಪ್ಪ ನೀನು, ನಿನ್ಗೆ ಹೆಸರು ಬರಲಿ ಅಂತಂದ್ಬಿಟ್ಟು ನಮಗೊಂದು ಪೊಸಿಷನ್ ದೇವ್ರು ಕೊಡ್ತಾನೆ. That's A gift ಅದು. ಸೊ ಅದನ್ನ ನಾವಲ್ದಿದ್ರೆ ಬೇರೆ ಯಾರೇ ಆಗಿದ್ರು ಏನೋ ಗಿಫ್ಟು, ಅದನ್ನ ಸದ್ವಿನಿಯೋಗ ಪಡಿಸ್ಕೋಬೇಕು ಅನ್ನೋದು ಒಂದೇ.
ಸರ್ ಸರ್ ಈಗ ಸರ್
ಅದನ್ನ
ಮಾಡಿರೋದಂತೆ.
ನಿಮ್ಮ ಸಿನಿ ಜರ್ನಿಲಿ ಸ್ಪಿರಿಚುವಲ್ ಆಗಿ ನಿಮ್ಮ ಮನೆ ದೇವ್ರ ಬ್ಲೆಸ್ಸಿಂಗ್ಸ್ ಯಾವ ರೀತಿ ಇದೆ, ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಿ, ಹೇಗೆ ಹೇಳ್ತೀರಿ?
<laughs> ಮನೆ ಅಲ್ಲಲ್ಲ, ಮನೆ
ಕೇಳ್ಕೊಬರೋದಷ್ಟೇ ಈಗ.
ಸಿ.
ಕಂಟಿನ್ಯೂ ಮಾಡೋದು
ಬ್ಲೆಸ್ಸಿಂಗ್ಸ್ ಹೇಗಿದೆ ಅಂತ ನಿಜವಾಗ್ಲೂ ಚೆನ್ನಾಗಿದೆ. ಒಂದು ಮನುಷ್ಯನಿಗೆ ಸಂತೋಷ ಅನ್ನೋದಿರ್ಬೇಕು, ಆರೋಗ್ಯ ಅನ್ನೋದಿರ್ಬೇಕು. ಅದಕ್ಕಿಂತ ಬ್ಲೆಸ್ಸಿಂಗ್ಸ್ ಇನ್ನೇನು ಇರೋಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ಎಷ್ಟು ಜನಕ್ಕೆ ಎಷ್ಟು ಜನ ಇಷ್ಟಪಡ್ತಾರೆ ಎಲ್ಲೋದ್ರು. ಇವಾಗ ಫಾರ್ ಎಕ್ಸಾಂಪಲ್ ನಾನು ತಗೊಂಡ್ರೆ ನೀವು ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ ಎಲ್ಲೋದ್ರೂ ಊಟ ಹಾಕ್ತಾರೆ, ಅಷ್ಟೊಂದು ಪ್ರೀತಿ ತೋರಿಸ್ತಾರೆ. ಇದಕ್ಕಿಂತ ಬ್ಲೆಸ್ಸಿಂಗ್ ಇನ್ನೇನು ಬೇಕು ಹೇಳಿ? ಅದೇ ಥರ ಧ್ರುವನ್ಗೂ ಅಷ್ಟೇ. ಈಗ ತಮಿಳು, ತೆಲುಗು ಎಲ್ಲದರಲ್ಲೂ ಎಸ್ಟಾಬ್ಲಿಷ್ ಆಗೋದ, ಈಗಲೂ ಅವನಿಗೂ ಅಷ್ಟೇ. ಸಿ, ಆರ್ಟಿಸ್ಟ್ಗಳು ಅಂತಂದ್ರೆ ಅದೇನೆ ಒಂದು ದೊಡ್ಡ ವರ ಅದು. ಅದಕ್ಕಿಂತ ಬ್ಲೆಸ್ಸಿಂಗ್ ಇನ್ನೇನು ಇರೋಕ್ಕೆ ಸಾಧ್ಯನೇ ಇಲ್ಲ. ಆರ್ಟಿಸ್ಟ್ ಅಂದಾಗ ಎಷ್ಟೋ ಒಂದೊಂದ್ಸತಿ ಮೈನಸ್ ಇರುತ್ತೆ. ಹೋಗ್ಬಿಟ್ಟು ಒಂದು ಚಿಕ್ಕ ಇಡ್ಲಿ ಕಡೆಯಲ್ಲೇ ಇಡ್ಲಿ ಅಂಗಡಿಲಿ ನಿಂತ್ಕೊಂಡು ಒಂದೆರಡು ಇಡ್ಲಿ ತಿನ್ನೋಣ ಅನ್ನೋಕ್ಕಾಗಲ್ಲ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೊಳ್ಳೆ ವಿಚಾರಗಳೆಲ್ಲ ಒಂದು ಆ್ಯಕ್ಟ್ರು, ಅದು ಒಂದು ಪಾಪ್ಯುಲರ್ ಆ್ಯಕ್ಟರ್ ಆಗಿದ್ದಾಗ ಸಿಗುತ್ತೆ. It's in a flow. ಲೈಫ್ನಲ್ಲಿ everything is in a flow. ಇವಾಗ ಇಲ್ಲಿ ನೋಡಿದಾಗ ಏನೋ ಮಾಡಬೇಕು ಅಂದಾಗ ಅದನ್ನ ಮಾಡಬೇಕಾದ ಪರಿಸ್ಥಿತಿ ಬರ್ತದೆ. ಈಗ ಮತ್ತೆ ಈಗ ಇಲ್ಲಿ ಬರಕ್ ಮುಂಚೆನೆ ಸ್ಕೂಲ್ನವರೇ ಮೀಟ್ ಮಾಡಿದ್ವಿ, ಇನ್ನು ಸ್ಕೂಲ್ಗೆ ಏನೋ ಮಾಡಬೇಕು ಅನ್ನೋ ಥರ ವಿಚಾರ ಬಂತು. ಸರಿ, ಫ್ರೀಯಾಗಿ ಮಾತಾಡೋಣ ಅಂತ ಅವ್ರ ಹತ್ರ ಮಾತಾಡಾಯ್ತು. ಸೊ ಅದು ನಡೀತಾನೆ ಇರುತ್ತೆ ಅದು.
ಅಲ್ಲ, ಗ್ರಾಮಸ್ಥರು ಏನಾದ್ರು ಪರ್ಟಿಕ್ಯುಲರ್ ಆಗಿ ಏನಾದ್ರು ಬೇಡಿಕೆ ಕೊಟ್ಟಿದ್ದಾರೆ ಸರ್ ತಮ್ಗೆ?
ಅಣ್ಣ
ಏನಾದ್ರು ಈ ತರ ಒಂದು ಮಾಡ್ಕೊಡಿ ಅಂತ ಏನಾದ್ರು ಕೇಳಿದಾರಾ ಗ್ರಾಮಸ್ಥರು?
ಅವ್ರೇನೋ ಎಕ್ಸ್ಪ್ರೆಸ್ ಮಾಡಿದಾರೆ ಏನೋ?
ನಾನೇ ಗ್ರಾಮಸ್ಥ, ನಾನೇ ಗ್ರಾಮಸ್ಥ.
ಯಾಕಂದ್ರೆ ನೀವು ಬರ್ತಾ ಇರ್ತೀರಲ್ವಾ, ಹಾಗಾಗಿ. ಅಲ್ಲ, ನಿಮ್ಗೋಸ್ಕರ ಏನಾದ್ರು ಬೇರೆ ಡಿಮ್ಯಾಂಡ್ಸ್?
ಇಲ್ಲ, ನಾನು ಇವಾಗ ಈ ಊರ್ನಲ್ಲಿ ಒಬ್ಬನಲ್ವಾ ನಾನು. ನಮ್ಮ ತಂದೆ ಊರು ಅಂತಂದಾಗ ನಮಗೆ ನಮ್ಮೂರಿಗೆ ಇಲ್ಲಿ ಬಂದಾಗ ಇದು ನಮ್ಮೂರು ಅನ್ನೋ ಒಂದು ಫೀಲಿಂಗ್ ಅಲ್ವಾ. ಸೊ ಹಂಗಿರುವಾಗ ನಮಗೆ ಗೊತ್ತಾಗುತ್ತಲ್ಲ ಏನಾದ್ರು ಮಾಡ್ಬೇಕಿಲ್ಲಿ ಅಂತಂದ್ರೆ, ಇಲ್ಲಿ ಏನಾದ್ರು ಇನ್ನೂ ಒಳ್ಳೇದೇನಾದ್ರು ಮಾಡ್ಬೇಕಾ ಅನ್ನೋ ವಿಚಾರ ನಮಗೆ ಅದು ಬರ್ಬೇಕದು. ಸೊ ಇನ್ನೊಬ್ರು ಹೇಳಿ ಅನ್ನೋದೇನಿಲ್ಲ, ಯಾರು ಏನು ಡಿಮ್ಯಾಂಡ್ ಮಾಡಲ್ಲ ನಮ್ಮ ಹತ್ರ. ಪಾಪ ಯಾರು ನಮಗೆ ಈ ಗ್ರಾಮಸ್ಥರು ಕೂಡ ಇಲ್ಲಿರೋರು ಯಾರು ಇದು ಬೇಕು ಅದು ಬೇಕು ಅಂತ ಯಾರು ಡಿಮ್ಯಾಂಡ್ ಮಾಡೋದೇನು ಇಲ್ಲ. ನಮ್ಗೆ ಅನ್ಕೊಂಡಿದ್ದು ನಾವು ನಮಗೆ ಗೊತ್ತಾಗುತ್ತೆ.
ಸರ್ ಸರ್ ಈಗ ರಾಜಕೀಯ ಎಂಟ್ರಿ ಏನಾದ್ರು ಇದೆ?
ಓಕೆ ಸರ್.
ಈಗ ನಿಮ್ ತಾಯಿಯವರು ಮೆಂಬರ್ ಆಗಿದ್ರು ಇಲ್ಲಿ ಲೋಕಲ್ ಅಲ್ಲಿ. ಸೊ ನೀವು ಯಾರಾದ್ರೂ ಮುಂದೆ ಆ ತರದ್ದೊಂದು ಆ ಕ್ಷೇತ್ರಕ್ಕೆ ಎಂಟ್ರಿ ಆಗಿ ಸ್ವಲ್ಪ ಒಂದು ಅದದ್ದು ಏನಾದ್ರು ಇದೆಯಾ ಕಾನ್ಸೆಪ್ಟ್?
ನಾವು ಚೆನ್ನಾಗಿ ಅದು ಇಷ್ಟ ಅಲ್ವೇನ್ರಿ ನಿಮಗೆ?
ಈಗ ನಿಮ್ ತಾಯಿಯವರು ಇದ್ರು, ಅದಕ್ಕೋಸ್ಕರ
ನಮ್ಮ ತಾಯಿ ಒಂದು ಕಾಲದಲ್ಲಿದ್ದರು.
ಇದ್ರು.
ಅದು ಪಾಲಿಟಿಕ್ಸ್ ಅನ್ನೋದು ಅದೊಂದು ಡಿಫ್ರೆಂಟ್ ಬಾಲ್ ಗೇಮ್ ಅದು. ಅದಕ್ಕೆ ಬೇರೆ ಥರ ಒಂದು ಏನೋ ಮೈಂಡ್ ಸೆಟ್ ಇರುತ್ತೆ ಅದು. ಅದು ನಮಗಿಲ್ಲ, ಅದು ನಮ್ಗೆ ಬೇರೆ ಥರ. ಸೊ ಸೆಟ್ ಆಗಲ್ಲ.
ಸೊ ಆ ಟೈಮಲ್ಲಿ ಬಂದು ಏನೋ ಕ್ಯಾನ್ವಾಸ್ ಮಾಡಿದ್ದೆ ಏನಾದ್ರು ಇದೆಯಾ ಸರ್?
ನಾನಾ?
ಹಾ, ನಿಮ್ ತಾಯಿ.
ಇಲ್ಲ, ನಮ್ಮ ತಾಯಿ ಅದ್ರಲ್ಲಿ ತುಂಬಾ ಪರ್ಟಿಕ್ಯುಲರ್ ಆಗಿದ್ರು. ಅವರು ಇಲ್ಲಿ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಂಡಿದ್ರು. ನಮ್ಗೆ ಇಷ್ಟ ಅಲ್ಲ ಅಂತ ಅವ್ರಿಗೆ ಗೊತ್ತು. ಒಂದು ದಿನನೂ ಕರೆದಿಲ್ಲ, ಒಂದು ದಿನನೂ ಎಲೆಕ್ಷನ್ ಬಂದ್ಬಿಟ್ಟು ನನಗೋಸ್ಕರ ಮಾತಾಡೋದು ನಮ್ಮ ತಾಯಿ ಕರೆದಿಲ್ಲ. ಸೊ ಅಷ್ಟೊಂದು ಒಂದು ಪ್ರೈವಸಿ ಅನ್ನೋದು ಇತ್ತು. ಜೊತೆಗೆ ಅರ್ಥ ಮಾಡ್ಕೊತಿದ್ರು.
ಸರ್, ಧ್ರುವ ಸರ್, ಚಿಕ್ಕಂದಿನಿದ್ದಾಗ ಇದೇ ಊರಿನಲ್ಲಿ ಇದೇ ಜಾಗದಲ್ಲಿ ಆನೆ ಬಿಟ್ಟಂತಲ್ಲ.
ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ first of all thank you so much. ಏನಾದರೂ ಅನಾನುಕೂಲ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ಈ ಕಾರ್ಯಕ್ರಮನ ನೋಡ್ತಿರೋ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಹಾಗೂ ಎಲ್ಲ ತಾಯಂದಿರಿಗೆ, ಮಕ್ಕಳಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಊರಬ್ಬ ಇತ್ತು. ಫ್ಯಾಮಿಲಿ ಎಲ್ಲ ಪ್ರತಿ ವರ್ಷನೂ ಸೇರ್ತೀವಿ. ಇವತ್ತು ಖುಷಿ ವಿಚಾರ ಏನು ಅಂದ್ರೆ, ಇವತ್ತು ನಮ್ಮ ದಿವಂಗತ ತಾತ, ಅಂದ್ರೆ ಶಕ್ತಿ ಪ್ರಸಾದ್ ತಾತ, ಪೂಜ್ಯರಾದ ನಮ್ಮ ತಾತನವರ ಜನ್ಮದಿನ. 96ನೇ, 96th, 96ನೇ ಜನ್ಮದಿನ.
96.
ಇವತ್ತೇ ಊರಬ್ಬನೂ ಇದೆ. ಅದೊಂದು ಖುಷಿ ವಿಚಾರ, ಒಂದೊಳ್ಳೆ ಪಾಸಿಟಿವ್ ವೈಬ್ಸ್. ಪ್ರತಿ ವರ್ಷ ನಾನು, ಅಂಕಲ್ಲು, ಸೂರಜ್, ನಮ್ಮಣ್ಣ, ಅತ್ತಿಗೆ, ನನ್ನ ಹೆಂಡತಿ ಎಲ್ಲಾರು ಬರ್ತಾ ಇದ್ವಿ. ಅದು ನೆನಪಾಗತ್ತೆ. ಪ್ರತಿ ವರ್ಷ ಎಲ್ಲೇ ಇದ್ರೂನು ಅಂಕಲ್ ಬರ್ತಾರೆ, ಅಂಕಲ್ ಬರ್ತಾರಲ್ಲ ಅನ್ನೋ ಭಯಕ್ಕೆ ನಾವು ಬರ್ತೀವಿ. ಸೊ ಎಲ್ಲರೂ ಸೇರ್ತೀವಿ ಒಟ್ಟಾಗಿ. ಈ ಜಾತ್ರೆ ನಡೀಬೇಕಾದ್ರೆ ಎಲ್ಲ ಕುಟುಂಬ ಎಲ್ಲ ಒಟ್ಟಾಗಿ ಇರ್ತೀವಿ. ಒಂದು ಖುಷಿ ವಿಚಾರ. ನಾನು ಅಂಕಲಿಂದ ಏನ್ ಕಲ್ತಿರೋದು ಅಂತ ಕೇಳಿದ್ರೆ, ಎರಡೇ ವಿಷಯ ಅವ್ರು ಹೇಳ್ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರಿಗೂ ಸುಳ್ಳು ಹೇಳ್ಬೇಡ, ಚಿಕ್ಕವರೇ ಆಗ್ಲಿ ದೊಡ್ಡವರೇ ಆಗ್ಲಿ ಯಾರೇ ಆಗ್ಲಿ ಮರ್ಯಾದೆ ಕೊಟ್ಟು ಮಾತಾಡು ಅಂತಾರೆ. ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ಏನು ಅಂದ್ರೆ ರೂಟ್ಸ್, ಅಂದ್ರೆ ನಮ್ಮ ಬೇರುಗಳನ್ನ ನಾವ್ ಯಾವತ್ತೂ ಮರಿಬಾರ್ದು ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಕಲಿಯೋದು ತುಂಬಾನೇ ಇದೆ, ಇನ್ನು ಕಲಿತಾನೆ ಇದೀವಿ. ಏನ್ ಗುರು ನಿಮ್ ಪ್ರಶ್ನೆ?
ಓಕೆ ಸರ್, ಚಿಕ್ಕ ದೇವಸ್ಥಾನದ ಪೂಜೆ ಅಂತಾಗ ಬಂದು ಹೋಗ್ತಾ ಇರ್ತೀರಾ, ಆ ದಿನಗಳಿಗೂ ಈ ದಿನಗಳಿಗೂ ಇರುವಂತಹ ವ್ಯತ್ಯಾಸ, ಆಮೇಲೆ ಆ ಒಂದು ಸೆಲೆಬ್ರೇಷನ್ ಜಾತ್ರೆದು?
ಇಲ್ಲ, ಯೂಶಲಿ ಸಮ್ಮರ್ ಹಾಲಿಡೇಸ್ ಅಂತ ಬಂದ್ರೆ ನಾನು ನಮ್ಮ ಅಣ್ಣ ಇಲ್ಲಿ ಇರ್ತಿದ್ವಿ. ನಮಗಿಂತ ಜಾಸ್ತಿ ಇವ್ರು ಅವ್ರ ಸಮ್ಮರ್ ಹಾಲಿಡೇಸ್ ಅಲ್ಲಿ ಅವ್ರು ಇಲ್ಲಿರೋರು. ಅದೇ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವ್ರು ಇದಾರೆ, ಇನ್ನು ಬೇರೆ ಬೇರೆ ಊರಿಗೆ ಶಿಫ್ಟ್ ಆಗೋಗಿದ್ದಾರೆ, ಬೆಂಗಳೂರಿಗೆಲ್ಲ ಶಿಫ್ಟ್ ಆಗೋಗಿದ್ದಾರೆ. ಸೊ ಅವ್ರಿಲ್ಲ, ಡಿಫ್ರೆನ್ಸ್ ಏನಿಲ್ಲ ಬ್ರೋ. ಇದು ಒಂದ್ ಸ್ವಲ್ಪ ಸಿಟಿ ಆದಂಗೆ ಆಗ್ತದೆ ಅಷ್ಟೇ.
ಓಕೆ ಸರ್, ಅರ್ಜುನ್ ಸರ್ ಮತ್ತೆ ಅವರ ತಾಯಿಯವ್ರು ಮಾಡಿರುವಂತಹ, ಅಂದ್ರೆ ನಿಮ್ಮ ಅಜ್ಜಿಯವ್ರು ಮಾಡಿರುವಂತಹ ಅಷ್ಟು ದಾನ ಧರ್ಮ ಕೆಲಸನೆಲ್ಲ ಕೇಳ್ತಾ ಇದ್ವಿ. ಇವಾಗ ಇದೇ ದೇವಸ್ಥಾನದಲ್ಲಿ ಹಿಂಗೆ ಮಾತಾಡುವಾಗ ನನಗೊಂದು ವಿಷಯ ಬಂತು. ಯೂಶಲಿ ಚಿಕ್ಕವರಿದ್ದಾಗ ಯಾರಿಗಾದ್ರೂ ಮಾತಾಡುವಾಗ ನಾನು ದೊಡ್ಡನಾದ್ಮೇಲೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ತಮಾಷೆಗೆ ಹೇಳೋದ್ ಕೇಳಿದ್ವಿ. ಬಟ್ ನೀವು ನಿಮ್ಮ ಒಬ್ರು ಅಜ್ಜಿಗೆ ಚಿಕ್ಕವರಿದ್ದಾಗ ಮಾತು ಕೊಟ್ಟಿದ್ದವ್ರು ಇವಾಗ ನಿಮಗೆ ಸಹಾಯ ಕೇಳಿದಾಗ ಅದನ್ನ ಮರೀದನೆ ಮಾಡ್ಕೊಟ್ಟಿದ್ರಂತೆ.
ಯಾರು ಸುಶೀಲಮ್ಮ ಅವರಾ? ಅವ್ರೇನು ಅವ್ರು ಅದೆಲ್ಲ ಏನಿಲ್ಲ, ಅವ್ರೇನೋ ಚಿಕ್ಕ ವಯಸ್ಸಲ್ಲಿ ಏನೋ ಮಾಡಿದ್ದು.
ತುಳಸಿ ಗಿಡದ ಮೇಲೆ ಪ್ರಮಾಣ ಮಾಡಿದ್ದನ್ನ ನಡ್ಸ್ಕೊಟ್ಟಿದ್ರಂತೆ ಅವರ ಮನೆ ರಿಜಿಸ್ಟ್ರೇಷನ್ ಆಗ ಕೆಲ್ಸಕ್ಕೆ.
ಸರಿ ಸರ್, ಅದು ಚಿಕ್ಕ ವಯಸ್ಸಲ್ಲಿ ಅದೇನೋ ಮಾತಾಡಿದ್ದು. ಅದು ಬಿಟ್ಟು ಎಲ್ರದ್ದು ಊಟ ಆಯ್ತಾ? Thank you so much,
ಮಾಡ್ತೀರಾ?
Arjun
ಏನಾದ್ರು
thank you, thank you
sir,
ಇದೆಯಮ್ಮ?
so much.
Sita ಪಯಣದು look ತುಂಬಾ ಚೆನ್ನಾಗಿದೆ. ಅಳಿಯನ್ಗೆ ಕಾಂಪಿಟೇಷನ್ ಅನ್ನೋ ತರ ಕಾಣಿಸುತ್ತೆ ಆ ಸ್ವ್ಯಾಗು ಮತ್ತೆ ಆ ಸ್ಟೈಲಿಶ್ ಲುಕ್. ಕಾಂಪಿಟೇಟ್ ಮಾಡ್ತಿದ್ದೀರಾ ಅಳಿಯನ್ ಜೊತೆ ಅಥವಾ ಹೇಗೆ? ಮತ್ತೆ ಮಗಳು ಕೂಡ ತುಂಬಾ ಮುದ್ದಾಗಿ ಕಾಣ್ತಾ ಇದ್ದಾರೆ. ಸೊ ಅಪ್ಡೇಟ್ ಕೊಡಿ ಸರ್, ಆ ಸಿನಿಮಾ ಎಲ್ಲಿವರೆಗೂ ಬಂದಿದೆ, ಯಾವಾಗ?
ಏನು
ಈಗ ಆಲ್ಮೋಸ್ಟ್ ಮುಗಿದೋಯ್ತು, ಸಿನಿಮಾ ಮುಗಿದೋಯ್ತು.
ಏಪ್ರಿಲ್ ಮೇನಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ ಸಿನಿಮಾ.
ಸೋಲಾರ್.
ಗ್ಯಾರಂಟಿ ಇದು ಕನ್ನಡಕ್ಕೆ ಒಂದು ತುಂಬ ತುಂಬ ಡಿಫ್ರೆಂಟ್ ಪಿಕ್ಚರು. ನಾನು ಇದುವರೆಗೂ ಮಾಡಿರೋ ಸಿನಿಮಾಗಳಲ್ಲಿ, ಡೈರೆಕ್ಟ್ ಮಾಡಿರೋ ಸಿನಿಮಾಗಳಲ್ಲಿ ಇದೊಂದು ಡಿಫ್ರೆಂಟ್ ಜಾನ್ರ್. ಯಾವ ಜಾನ್ರ್ ಅಂತ ಹೇಳೋಕ್ಕಾಗಲ್ಲ, ಅದು ನೋಡ್ಬಿಟ್ಟು ಜನಗಳು ಹೇಳಬೇಕಾಗಿರುವಂಥ ಒಂದು ಜಾನ್ರ್. ಅಗೈನು ಇದು ನಾನು ಹೆಮ್ಮೆ ಪಡುವಂಥ ಒಂದು ಚಿತ್ರ ಆಸ್ ಎ ಡೈರೆಕ್ಟರ್.
ಸರ್, ಅಳಿಯಂಗೆ ಯಾವಾಗ ಡೈರೆಕ್ಷನ್ ಮಾಡ್ತಾರೆ Arjun sir?
ನನಗೆ ಎರಡೆರಡು ವರ್ಷ ಎಲ್ಲ ಮಾಡೋಕ್ಕಾಗಲ್ಲ. ಇಲ್ಲ, ಒಳ್ಳೆ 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 ಕತೆ ಬಂದು ಗ್ಯಾರಂಟಿ ಮಾಡೇ ಮಾಡ್ತೀವಿ.
Okay sir. Dhruva sir, February 14th song release ಮಾಡ್ತೀನಿ ಅಂದ್ರೆ KDದು ಇನ್ನೊಂದು ಸಾಂಗ್ ಯಾವಾಗ ಸರ್? ಒಂದಂತೂ ಟ್ರೆಂಡಲ್ಲಿ ಹೋಗ್ತಾನೆ ಇದೆ, ಎರಡನೇ ಸಾಂಗ್ ಯಾವಾಗ ಬರುತ್ತೆ ಟ್ರೆಂಡಿಗೆ ಅಂತ ಕಾಯ್ತಿದ್ದಾರೆ ಜನ.
ಅದೇ ಪ್ರೇಮ್ ಸರ್ ನಂಬರ್ ಎಲ್ಲರ ಹತ್ರ ಇದೆ ಅಲ್ವಾ, ಫೋನ್ ಮಾಡಿ. ಇಲ್ಲ, ಒಂಚೂರು ಪ್ಲಾನಿಂಗ್ ಚೇಂಜ್ ಆಗ್ತಾ ಇದೆ. ಅಂದ್ರೆ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಡೈರೆಕ್ಟ್ರು ಮತ್ತೆ ಪ್ರೊಡಕ್ಷನ್ ಹೌಸ್ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಅತಿ ಶೀಘ್ರದಲ್ಲೇ ನಿಮ್ಗೆ ಹೇಳ್ತೀನಿ.
ಅದು ತುಂಬ ದೊಡ್ಡ ವೈರಲ್ ಅಲ್ವಾ ಹಾಡೋದೀಗ, ಶಿವ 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 ಸಾಂಗ್.
ಎಲ್ಲ ಸೋಷಿಯಲ್ media ದಲ್ಲೂ ಟ್ರೆಂಡಿಂಗ್ ಅಲ್ಲಿ ಇದೆ. ಓಕೆನಮ್ಮ, ಆಯ್ತಾ? Yes sir, thank you.
Thank you so much ಎಲ್ರಿಗೂ, thank you so much.
Sir, ಹಾಗೇನೆ ಯುಗಾದಿ ಹಬ್ಬದ ಶುಭಾಶಯ.
ಹಾ,
Ugadi ಹಬ್ಬದ ವಿಷಯ ಸರ್.
ಯುಗಾದಿ ಹಬ್ಬದ ಶುಭಾಶಯ.
ಹ್ಞೂ, ಎಲ್ಲ ಉಗ್ಯಾದಿ ಹಬ್ಬ, ಆಮೇಲೆ ಇದು ಇನ್ನೊಂದು ಹಬ್ಬ, ಇನ್ನೊಂದು ಹಬ್ಬ, ಎಲ್ಲ ಒಂದೇ ತೊಗೊಂಡ್ಬಿಡ್ತೀರಾ?
ಹೋಳಿ ಹಬ್ಬದ ವಿಶೇಷ, ಹೋಳಿ ಹಬ್ಬದ ವಿಶೇಷ.
ಹೋಲಿಲ್ಲ.
ಆಮೇಲೆ ಸರ್, ಏನಂದ್ರೆ ಹೋಳಿ ಹಬ್ಬದ ವಿಶೇಷ ಇದಕ್ಕೆ
ಒಟ್ಟಾರೆ ವಿಶ್ ಬೇಕು ಅವ್ನಿಗೆ ಯಾವಾಗ
ಹಾ,
ನಾಯಿಗಳ ಮೇಲೆ ಬಣ್ಣ ಹಾಕೋದು, ಅಜ್ಜಿ ಅದ್ರ ಮೇಲೆ ಬಣ್ಣ ಹಾಕೋದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ತುಂಬಾ ಯುವಕರು.
ಬಣ್ಣ.
ಅದ್ರ ಪರವಾಗಿ ನಿಮ್ಮ ಅಭಿಮಾನಿಗಳಿಗೆ ಹೋಳಿ ಹಬ್ಬ
ನಮ್ಮ ಅಭಿಮಾನಿಗಳೆಲ್ಲ ಹಂಗೆಲ್ಲ ಮಾಡಲ್ಲ, ನಾಯಿಗ್ ಬಣ್ಣ ಹಾಕೋದು ಅವೆಲ್ಲ ಮಾಡಲ್ಲ.
ಏ ನಾಯಿಗೆ ಬಣ್ಣ ಹಾಕ್ಬೇಡ್ರಪ್ಪ ಅಂತ ಹೇಳ್ಬೇಕಾ?
ಇಲ್ಲ, ಯಾರೇ ಆದ್ರೂನು ನಾವೇನಾದ್ರೂ ಆಚರಿಸ್ತಾ ಇದೀವಿ ಅಂದ್ರೆ ಪ್ರಾಣಿಗಳಿಗೆ ತೊಂದರೆ ಆಗ್ದಾರಂಗೆ ದಯವಿಟ್ಟು ನೋಡ್ಕೊಂಡ್ ಮಾಡಿ.
ಪ್ರಾಣಿಗಳಿಗೆ, ಒಟ್ಟಾರೆ ಪ್ರಾಣಿಗಳು.
ಯಾಕೆಂದ್ರೆ ದೀಪಾವಳಿನೇ ಆಗಿರ್ಬೋದು, ಹೋಲಿನೇ ಆಗಿರ್ಬೋದು, ಯಾವುದೇ ಹಬ್ಬ ಆಗಿರ್ಬೋದು, ಯಾರಿಗೂ ತೊಂದರೆ ಆಗ್ಬಾರ್ದು. ಯಾರಿಗೂ ತೊಂದರೆ ಆಗ್ದಂಗೆ ಆಚರಿಸೋದೇ ಹಬ್ಬ ಅನ್ನೋದು. ಎಲ್ರೂ ಖುಷಿಯಾಗಿರೋದು ಅವಾಗ್ಲೇ ಅಲ್ವಾ? ಹಬ್ಬದಲ್ಲಿ ಎಲ್ರೂ ಖುಷಿಯಾಗಿರ್ಬೇಕು ಅಂದ್ರೆ ಒಬ್ಬ ಮೂಕ್ ಪ್ರಾಣಿ ಆಗ್ಲಿ ಯಾರಿಗೇ ಆಗ್ಲಿ ನೋವು ಕೊಟ್ಟು ನಾವು ಖುಷಿ ಪಡೋದ್ರಲ್ಲಿ ಅದು ಖುಷಿನೇ ಇಲ್ಲ. ಸೊ ಎಲ್ರೂ ವಿದ್ಯಾವಂತರು ಇದ್ದೀರಾ, ಅಟ್ಲೀಸ್ಟ್ ಒಂದು ಜನರಲ್ ನಾಲೆಡ್ಜ್ ಅಂತ ಒಂದಂತೂ ಇರುತ್ತೆ. ಸೊ ಯಾರನ್ನೂ ಖುಷಿ ಪಡಿಸೋದಕ್ಕೆ, ಯಾರನ್ನೂ ಮೆಚ್ಚಿಸೋದಕ್ಕೆ ಮೂಕ್ ಪ್ರಾಣಿಗಳಿಗೆ ತೊಂದರೆ ಕೊಡೋದು ನಿಜವಾಗ್ಲೂ ಬೇಡ ಅಂತ ರಿಕ್ವೆಸ್ಟ್ ಮಾಡ್ತೀನಿ. And thank you so much ಎಲ್ರಿಗೂ ಹಬ್ಬದ ಶುಭಾಶಯಗಳು.